ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯ ಹಿನ್ನೆಲೆಯಲ್ಲಿ ಇವತ್ತು ಜಾತಿ ಗಣತಿಯ ಭವಿಷ್ಯ ನಿರ್ಧಾರವನ್ನು ಮಾಡಲಿದೆ ಹೈಕೋರ್ಟ್. ಜಾತಿ ಗಣತಿ ಪ್ರಶ್ನಿಸಿದ್ದ ಪಿಐಎಲ್ ವಿಚಾರಣೆಯನ್ನು ನಡೆಸಲಿರುವಂತಹ ಹೈಕೋರ್ಟ್ ಮಧ್ಯಾಹ್ನ 2:30ಕ್ಕೆ ಅರ್ಜಿ ವಿಚಾರಣೆಯನ್ನು ನಡೆಸಲಿರುವಂತಹ ಹೈಕೋರ್ಟ್ ಜಾತಿ ಗಣತಿಗೆ ತಡೆ ನೀಡುವಂತೆ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ಮಧ್ಯಂತರ ತಡೆಯಾಜ್ಞೆಯ ಬಗ್ಗೆ ಇವತ್ತು ಆದೇಶ ನೀಡಬಹುದಾದ ಸಾಧ್ಯತೆ ಇದೆ. ನೋಡಿ, ಈ ಜಾತಿ ಗಣತಿ ವಿಚಾರ ರಾಜ್ಯ ಸರ್ಕಾರ ಯಾವಾಗ ಕೈಗೆತ್ಕೊಳ್ತೋ ಆಗಿನಿಂದಲೂ ಸಾಕಷ್ಟು ರೀತಿಯಾದಂಥ ವಿರೋಧ ಅನ್ನೋದಿದೆ. ಈಗಾಗಲೇ ಕೆಲವು ಸಮುದಾಯ, ಪ್ರಬಲ ಸಮುದಾಯದ ಬ್ರಾಹ್ಮಣ ಮತ್ತು ಒಕ್ಕಲಿಗ ಸಮುದಾಯ ಸೇರಿದಂತೆ ಕೆಲವು ಸಮುದಾಯದವರು ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಜಾತಿ ಗಣತಿ ಅಂತ ಏನು ನಡೀತಾ ಇದ್ದಾಗೆ ಅದಕ್ಕೆ ತಡೆಯನ್ನು ನೀಡಬೇಕು ಅಂತ ಅರ್ಜಿಯನ್ನು ಸಲ್ಲಿಕೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನಾಗುತ್ತೆ ಅನ್ನೋದು ಕುತೂಹಲ. ಅವ್ರು ಏನು ಹೇಳ್ತಿದ್ದಾರೆ ಅಂತ ಅಂದ್ರೆ, ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿಯನ್ನ ಮಾಡುವಂತ ರೈಟ್ಸ್ ಇರೋದಿಲ್ಲ, ಆ ರಾಜ್ಯ ಸರ್ಕಾರದ ಲಿಮಿಟ್ಸ್ ಅಲ್ಲಿ ಜಾತಿ ಗಣತಿ ಮಾಡುವಂಥದ್ದು ಬರೋದಿಲ್ಲ, ಅದನ್ನ ಕೇಂದ್ರ ಸರ್ಕಾರ ಮಾಡಬೇಕು, ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ಅವರ ಪ್ರಶ್ನೆ ಆಗಿದೆ. ಮತ್ತೆ ಆಧಾರ್ಗೆ ಜಾತಿ ಲಿಂಕ್ ಆಗುತ್ತೆ ಅನ್ನೋದೇನಿದೆ, ಆಧಾರ್ ಕಾರ್ಡ್ ನಿಯಮ ಏನಿದೆ ಅದನ್ನ ಕೂಡ ಉಲ್ಲಂಘನೆ ಮಾಡಲಾಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇನ್ನೊಂದು ಗಂಭೀರವಾದಂಥ ಆರೋಪ ಏನು ಅಂತಂದ್ರೆ, ಇಲ್ಲದೆ ಇರೋ ಜಾತಿಗಳನ್ನು ಇವರು ಹುಟ್ಟಾಕ್ತಾ ಇದ್ದಾರೆ ಅನ್ನೋದೊಂದು ಆರೋಪ ಮಾಡ್ತಾ ಇರೋದು. ಜಾತಿನೇ ಇಲ್ಲದೆ ಇರೋದೊಂದಷ್ಟನ್ನ ಇವರು ಹುಟ್ಟಾಕ್ತಾ ಇದ್ದಾರೆ ರಾಜಕೀಯ ಲಾಭವನ್ನ ಪಡ್ಕೊಳ್ಳೋದಕ್ಕೆ. ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಅನ್ನೋದನ್ನ ಹುಟ್ಟಾಕ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಮಾಡ್ತಾ ಇರುವಂಥದ್ದು. ಸೊ ಈ ಹಿನ್ನೆಲೆಯಲ್ಲಿ ಇದು ಟೋಟಲ್ ಆಗಿ ಕಾನೂನಾತ್ಮಕವಾಗಿ ನಾವು ನೋಡೋದಿದ್ರೆ ರಾಂಗ್. ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡುವಂಥ ರೈಟ್ಸೇ ಇಲ್ಲ. ಸೊ ಇದನ್ನ ನೀವು ತಡೆಯನ್ನ ಹೇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಾದವನ್ನ ಮಾಡ್ತಾ ಇರೋದು. ಬಟ್ ಸರ್ಕಾರದ ಪರವಾಗಿ ಏನು ವಾದ ಮಾಡಲಾಗ್ತಿದೆ? ಹಿರಿಯ ವಕೀಲರು ಮನು ಸಿಂಘ್ವಿ ಅವರು ರಾಜ್ಯ ಸರ್ಕಾರದ ಪರವಾಗಿ ವಾದವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೇನು ಹೇಳ್ತಾ ಇದ್ದಾರೆ, ಇದು ಜಾತಿ ಗಣತಿ ಖಂಡಿತವಾಗಿ ಅಲ್ಲ, ರಾಜ್ಯದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಅಷ್ಟನ್ನೇ ಮಾಡ್ತಾ ಇರೋದು ಅನ್ನೋದನ್ನು ಅವ್ರು ಹೇಳ್ತಾ ಇರುವಂಥದ್ದು. ಅದರ ಜೊತೆಗೆ ಇಲ್ಲಿ ಬೇರೆ ಇನ್ಯಾವುದೋ ಉದ್ದೇಶವನ್ನ ಇಟ್ಕೊಂಡು ಜಾತಿ ಗಣತಿ ಅನ್ನೋದನ್ನ ಮಾಡ್ತಾ ಇಲ್ಲ, ಕೇವಲ ಇದು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ್ಯಾವ್ದು ಹಿಂದುಳಿದಂಥ ವರ್ಗಗಳು ಅನ್ನೋದನ್ನ ನಾವು ದೃಢೀಕರಿಸೋದಕ್ಕೆ ಈ ರೀತಿಯಾಗಿ ಮಾಡಲಾಗ್ತದೆ. ಮತ್ತೆ ಈ ಹಿಂದೆ ಕೂಡ ರಾಜ್ಯ ಸರ್ಕಾರ ಇದೇ ಥರದ ಜಾತಿ ಗಣತಿಯನ್ನ ಮಾಡೋಕ್ಕೆ ಹೊರಟಾಗ ಮಾಡಿದ್ದಾಗ ಆಗ್ಲೂ ಕೂಡ ಕೋರ್ಟ್ಗೆ ಹೋಗಲಾಗಿತ್ತು, ಆಗ್ಲೂ ಕೂಡ ಕೋರ್ಟ್ನಿಂದ ಯಾವುದೇ ರೀತಿಯಾದಂಥ ತಡೆ ಅನ್ನೋದು ಬಂದಿರಲಿಲ್ಲ. ಹಾಗಾಗಿ ಈಗಲೂ ಕೂಡ ತಡೆಯನ್ನ ನೀಡಬೇಡಿ. ಈ ಹಿಂದೆ ಏನು ಜಾತಿ ಗಣತಿ ಅಂತ ಈ ರೀತಿಯಾಗಿ ಮಾಡಿದ್ರು ಅದರ ಅಂಕಿ ಅಂಶಗಳು ತುಂಬಾ ವರ್ಷಗಳಿಂದ ಹಾಗೆ ಇರೋದ್ರಿಂದ ಅದರ ಸಂಪೂರ್ಣವಾದಂಥ ಡೀಟೇಲ್ಸ್ ಅನ್ನ ತೆಗೆದುಕೊಳ್ಳೋದಕ್ಕೆ ಈಗ ಮಾಡ್ತಾ ಇದ್ದಾರೆ, ಇದಕ್ಕೆ ತಡೆಯನ್ನ ನೀಡೋದು ಬೇಡ ಅಂತ ಸರ್ಕಾರದ ಪರವಾಗಿ ವಾದವನ್ನು ಮಂಡಿಸಲಾಗ್ತಾ ಇದೆ.